ಹಾಯ್, ನಮಸ್ಕಾರ, ಹೇಗಿದ್ದೀರಾ? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇದ್ದೀನಿ. ಸಾವು ಅನ್ನೋ ಪದಕ್ಕೆ ಎಂಥವ್ರು ಕೂಡ ಮರುಕ ವ್ಯಕ್ತಪಡಿಸ್ತಾರೆ. ನಮ್ಮ ಶತ್ರುಗಳು ಸತ್ರು ಕೂಡ ಅಯ್ಯೋ ಪಾಪ ಅಂದ್ಬಿಡ್ತೀವಿ ನಾವು, ಅಲ್ವಾ? ಅಂದ್ರೆ ನಮ್ಮ ಶತ್ರುಗಳಿಗೂ ಸಾವನ್ನು ಬಯಸಬಾರ್ದು ಅಂತ. ಬಟ್ ಈ ಕೇಸ್ ಉಲ್ಟಾ, ಇವನ್ ಸತ್ತಿದ್ದಕ್ಕೆ ಅವನ ಮಗಳನ್ನ ಹೊರತುಪಡಿಸಿದ್ರೆ ಉಳ್ದವ್ರೆಲ್ಲರೂ ಕೂಡ ನಿನ್ನ ಬದುಕಿದ್ದೇನು ಪ್ರಯೋಜನ, ಸತ್ತು ಒಳ್ಳೇದಾಯ್ತು ಬಿಡು ಅಂತ. ಊರವ್ರು ಮಾತ್ರ ಅಲ್ಲ, ಎಲ್ಲರೂ, ಇಡೀ ಸ್ಟೇಟ್ ಅವರು, ಆ ಊರಿನವರು, ಕುಟುಂಬಸ್ಥರು ಕೂಡ ನೀನ್ ಇದ್ದೇನು ಪ್ರಯೋಜನ, ಹಾಳಾಗೋಗಿದೆ ಒಳ್ಳೇದಾಯ್ತು, ಸತ್ತಿದ್ದೇ ಒಳ್ಳೇದಾಯ್ತು ಅಂದ್ರು. ಆಂಧ್ರದ ಸ್ಟೋರಿ ನೀವೆಲ್ಲರೂ ಕೂಡ ಕೇಳ್ಕೊಂಡಿರ್ತೀರಿ ಅಂತ ಕೇಳ್ತೀನಿ ನಾನು, ಅಂದ್ರೆ ನೋಡಿರ್ತೀರಿ. 7ನೇ ಕ್ಲಾಸ್ 8ನೇ ಕ್ಲಾಸ್ ಓದ್ತಾ ಇರೋ ಹುಡುಗಿ ಹಾಸ್ಟೆಲಲ್ಲಿ, ದೂರದಲ್ಲಿ ಹಾಸ್ಟೆಲಲ್ಲಿ ಇಟ್ಟು ಹೆಣ್ಮಗಳನ್ನ ಓದಿಸ್ತಾ ಇರ್ತಾರೆ. ಇವನು ಅದೇ ಊರಿನವನು ಆ ಹಾಸ್ಟೆಲ್ ಹತ್ರ ಹೋಗ್ತಾನೆ. ಅವಳು ನನ್ನ ಮೊಮ್ಮಗಳು, ನಾನು ಅವಳ ತಾತ, ಕಳಿಸಿ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು ಹೋಗೋ ಹುಡುಗಿನ ತೋಟದ ಒಂದು ಪೊದೆಯಲ್ಲಿ ಕಾಮಕ್ಕೆ ಅಥವಾ ಲೈಂಗಿಕವಾಗಿ ಆ ಹೆಣ್ಮಗಳನ್ನ ಬಳಸ್ಕೊಳ್ತಾ ಇರ್ತಾನೆ. ಒಂದ್ಸಲ ಎರಡ್ ಸಲ ಅಲ್ಲ, ಇವನು ಈ ತರ 4 ಸಲ ಕರ್ಕೊಂಡು ಹೋಗಿದ್ದಾನಂತೆ. ಹಾಸ್ಟೆಲ್ನವರೇ ಹೇಳಿದ್ದಾರೆ, 4ರಿಂದ 5 ಸಲ ಇವನು ನಾನು ಆ ಹುಡುಗಿ ಅಜ್ಜ ಅಥವಾ ತಾತ ಕಳಿಸಿ ಅಂತ ಕರ್ಕೊಂಡೋಗಿ ತೋಟದ ಒಂದು ಪೊದೆಯಲ್ಲಿ ಲೈಂಗಿಕವಾಗಿ ಆ ಮಗುವನ್ನ ಬಳಸ್ಕೊಳ್ಳೋದು, ಆ ಹುಡುಗಿಗೆ ಒಂದು ಚಾಕ್ಲೇಟೋ ಅಥವಾ ಏನ್ ಕೇಳ್ತಾಳೋ ಅದನ್ನ ಕೊಡಿಸಿ ವಾಪಸ್ ಕಳ್ಸೋದು. 7ನೇ ಕ್ಲಾಸ್ 8ನೇ ಕ್ಲಾಸ್ ಓದ್ತಾರೋ ಹೆಣ್ಮಗು, ಮನೇಲಿ ಯಾರ ಹತ್ರನೂ ಹೇಳ್ಕೊಂಡಿಲ್ಲ ಅದು. ಅದೊಂಥರ ಕರ್ಮಕ್ಕೂ ಒಂದು, ಅಂದ್ರೆ ಇಂಥ ಪಾಪದ ಕೆಲ್ಸಗಳು ಮಾಡ್ಬೇಕಾದ್ರೆ ತುಂಬಿದ್ ಕೂಡ ತುಳುಕುತ್ತೆ ಬೇಗ ಅಂತಾರಲ್ಲ. 4ನೇ ಸಲನೋ 5ನೇ ಸಲನೋ ಆ ಹೆಣ್ಮಗುನ ಹಂಗೆ ಕರ್ಕೊಂಡೋಗಿ ತೋಟದಲ್ಲಿ ಒಂದು ಪೊದೆಯಲ್ಲಿ ಬಳಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಯಾವುದೋ ಒಂದು ಸೌಂಡ್ ಆಗುತ್ತೆ ಅಂತ ಹೊರಗಿದ್ ಬರ್ತಾನೆ ಪೊದೆಯಿಂದ. ಅವನು ಒಬ್ಬ ವಿಡಿಯೋ ಶುರು ಮಾಡ್ತಾ ಇರ್ತಾನೆ, ವಿಡಿಯೋ ಮಾಡ್ತಾ ಇರ್ತಾನೆ. ಆ ವಿಡಿಯೋದಲ್ಲಿ ಯಾರು ನೀನು, ಯಾಕೆ ಹಿಂಗ್ ಮಾಡ್ತಾ ಇದೀಯಾ ಅಂದಾಗ ಆ ಹಲ್ಕಟ್ಟು ತಾತ ಏನ್ ಹೇಳ್ತಾನೆ, ಕತೆ ವಿಪರೀತ ಕಲರ್ಫುಲ್ ಕತೆಯನ್ನ ಕಟ್ಟಕ್ ಹೋಗ್ತಾನೆ. ಆ ಲಾಸ್ಟಿಗೆ ಹೇಳೋದು, ನನ್ನ ಮೊಮ್ಮಗಳವಳು ಮೂತ್ರಕ್ಕೆ ಹೋಗ್ಬೇಕು ಅಥವಾ ಯೂರಿನ್ ಪಾಸ್ ಮಾಡ್ಬೇಕು ಅಂದ್ಲು, ಆ ಪೊದೆ ಹತ್ರ ಕಳಿಸ್ದೆ, ತಪ್ಪಾ ತಪ್ಪಾ ಅದು, ನಾನು ಅವಳ ತಾತ, ನನ್ನ ಮೊಮ್ಮಗಳವಳು ಅಂತ ಹೇಳ್ತಾನೆ. ವಿಡಿಯೋ ಮಾಡ್ಕೊಂಡಿರೋರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಆ ಹೆಣ್ಮಗುವನ್ನ ಹಂಗಂದ ತಕ್ಷಣ ತಾತ ಕರ್ಕೊಂಡೋಗಿ ವಾಪಸ್ ಹಾಸ್ಟೆಲಿಗೆ ಬಿಡ್ತಾನೆ. ವಿಡಿಯೋ viral ಆಗ್ತಾ ಇದ್ದಂಗೆ ಊರವರೆಲ್ರಿಗೂ ಗೊತ್ತಾಗುತ್ತೆ, ಅವನ ಮೇಲೆ ಕೇಸ್ ಆಗುತ್ತೆ, ಫೋಕ್ಸೋ ಕೇಸ್ ಹಾಕ್ತಾರೆ, ಪೊಲೀಸರು ಒದ್ದೊಳಗ ಎಳ್ಕೊಂಡು ಹೋಗ್ತಾರೆ. ನನ್ ಮರ್ಯಾದೆ ಹೋಯ್ತಲ್ಲ ಇವಾಗ, ಮರ್ಯಾದೆ ಹೋಯ್ತಲ್ಲ, ಪೊಲೀಸರು ಒದ್ದು ಎಳ್ಕೊಂಡು ಹೋದ್ರು, ಫೋಕ್ಸೋ ಕೇಸ್ ಹಾಕಿದ್ರು. ನಾಳೆ ದಿನ ಜಡ್ಜ್ ಮುಂದೆ ಕರ್ಕೊಂಡು ಹೋಗ್ಬೇಕು, ಆಮೇಲೆ ಪೊಲೀಸ್ ಸ್ಟೇಷನ್ಗೆ ವಾಪಸ್ ಕರ್ಕೊ ಬರ್ಬೇಕಲ್ವಾ? ಜಡ್ಜ್ ಮುಂದೆ ಕರ್ಕೊಂಡು ಹೋಗಿ ವಾಪಸ್ ಬರ್ಬೇಕಾದ್ರೆ ಕತ್ಲಾಗಿರುತ್ತೆ. ಅಗೇನ್ ಸೇಮ್ ಡ್ರಾಮಾ ಶುರು ಮಾಡ್ತಾನೆ, ಸೇಮ್ ಡೈಲಾಗ್. ಏನ್ ಹೇಳಿ, ಯೂರಿನ್ ಪಾಸ್ ಮಾಡ್ಬೇಕು, ಮೂತ್ರಕ್ಕೆ ಹೋಗ್ಬೇಕು, ಸೈಡಿಗೆ ಗಾಡಿನ ಹಾಕಿ ಅಂತ. ಪೊಲೀಸರು ನಂಬ್ತಾರೆ, ಅವನನ್ನ ಗಾಡಿಯಿಂದ ಕೆಳಗಿಳಿಸ್ತಾರೆ. ದೂರಕ್ಕೆ ಹೋಗ್ತಾನೆ, ಕೆರೆಯಲ್ಲಿ ಮುಳುಗು ಸತ್ತಿದ್ದಾನೆ. ಪೊಲೀಸರು ಅವ್ನು ಕಳ್ದೋಗಿದ್ದಾನೆ ಅಂತ ಹುಡುಕ್ತಾ ಇದ್ರು, ಒಂದಿನಾದ್ರೂ ಸಿಗ್ಲಿಲ್ಲ. ಹುಡುಕಿದ್ರು ಹುಡುಕಿದ್ರು ಏನೋ ತಪ್ಪಿಸ್ಕೊಂಡಿದ್ದಾನೆ ಅಂತ. ಅವ್ನು ನೋಡಿದ್ರೆ ಕೆರೆಗೆ ಬಿದ್ದು ಸತ್ತಿದ್ದಾನೆ. ಮಾರನೇ ದಿನ ಹೆಣ ಮೇಲ್ ತೇಲ್ತಾ ಇತ್ತು. ಈಗ ಅದಕ್ಕೆ ಬೇರೆ ಬೇರೆ ವರ್ಷನ್ಗಳನ್ನು ಕೊಡ್ತಾ ಇದ್ದಾರೆ. ಆ ಪೊಲೀಸರೇ ಕೋಪದಲ್ಲಿ ಹಂಗೆ ಮಾಡಿದ್ರು, ಸೂಸೈಡ್ ಅಂತ ಅದನ್ನ ಹಣೆಪಟ್ಟಿ ಕಟ್ತಾ ಇದ್ದಾರೆ ಅಂತ ಅವ್ರ ಮಗಳೆಲ್ಲ ಅದನ್ನ ಆರೋಪ ಮಾಡ್ತಾ ಇದ್ದಾರೆ. ವಿಲ್ಸಿ ಅದು ತನಿಖೆಯಲ್ಲಿ ಏನ್ ಬರುತ್ತೋ ನೋಡೋಣ. ಪೊಲೀಸರು ಹಂಗೆ ಮಾಡಿದ್ರು ಅನ್ನುವ ಆರೋಪ ಬಂದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಿಲ್ಲ. ಒಳ್ಳೇದೇ ಆಯ್ತು, ಪೊಲೀಸರು ಹಂಗೆ ಮಾಡಿದ್ರೆ ಒಳ್ಳೇದೇ ಆಯ್ತು ಅಂತ ಊರ್ನವರೆಲ್ಲ ಹೇಳ್ತಾ ಇದ್ದಾರೆ. ಇವಾಗ ಪ್ರಶ್ನೆ, ಯಾವ ಧೈರ್ಯದ ಮೇಲೆ ಮಕ್ಕಳನ್ನ ದೂರದಲ್ಲಿಟ್ಟು ಓದಿಸೋದು? ನೆಂಟರು ಮನೇಲಿಟ್ಟು ಓದಿಸಿದ್ರೂ ಸಮಸ್ಯೆ ಆಗ್ತಾ ಇದೆ, ತೀರಾ ಹತ್ರದವರಾದ್ರು. ಹಾಸ್ಟೆಲ್ಗಳಲ್ಲಿ ಇಟ್ಟು ಹೆಣ್ಮಕ್ಳನ್ನ ಓದಿಸಿದ್ರು ಸಮಸ್ಯೆ ಆಗ್ತಾ ಇದೆ. ಹೆಣ್ಮಕ್ಳಿಗೆ ಹಾಗಾದ್ರೆ ರಕ್ಷಣೆ ಇಲ್ವಾ? ಹಾಗೇನ್ ಪ್ರಶ್ನೆ ಕಾಡುತ್ತೆ. ಬಡವರು ಅಂತನೋ, ನನ್ನ ಮಗಳು ಓದ್ಲಿ ಚೆನ್ನಾಗಿ ಅಂತನೋ ದೂರದ ಹಾಸ್ಟೆಲ್ಗೆ ಹಾಕೋದು. ಯಾರೋ ಈ ಹಲ್ಕಟ್ಗಳು ಊರ್ನಲ್ಲೇ ಬೆಳೆದಿರುವಂಥವ್ರು ಚಿಕ್ಕ ಹುಡುಗಿಂದನೂ ಅದನ್ನ ನೋಡಿರ್ತಾರೆ, ಆ ಮಗು ನೋಡಿರ್ತಾರೆ ಚಿಕ್ಕ ಮಗುವಿಂದನೂ. ಈಗ ತಾತ ಮತ್ತೆ ಅಂದ್ರೆ ಅಜ್ಜ ಮೊಮ್ಮಗಳು ವಯಸ್ಸವ್ರಿಗೆ, ನೀನು ಅಂತ ಹೆಣ್ಮಗುನು, ನಿನ್ನ ಎದುರಿಗೆ ಬೆಳೆದಿರೋ ಹೆಣ್ಮಗುನ ಕಾಮಕ್ ನೀನ್ ಬಳಸ್ಕೊಳ್ತೀಯ ಅಂದ್ರೆ ಹಂಗಾದ್ರೆ ಹೇಳಿ, ಇಂಥ ಕಿತಾಪತಿಗಳಿಗೆ, ಇಂಥ ಹಲ್ಕಟ್ಟು ಪಾಪಿ ಮನಸ್ಥಿತಿಗಳಿರ್ತಾವಲ್ಲ, ಇಂಥವ್ರುಗಳಿಗೆ ವಯಸ್ಸು, ಬಟ್ಟೆ, ಅವಳು ಹಂಗ್ ಬಟ್ಟೆ ಹಾಕೊಂಡಿದ್ದಕ್ಕೆ ಅವಳಿಗೆ ಹಂಗಾಯ್ತು ಅಂತಾರಲ್ಲ, ಇವೆಲ್ಲವೂ ಮ್ಯಾಟ್ರ್ ಆಗುತ್ತಾ? ಮ್ಯಾಟ್ರ್ ಆಗುತ್ತಾ ಹಾಗಾದ್ರೆ? ಈ ಚಪ್ಪಲ, ಕಾಮ, ಇದಕ್ಕೆಲ್ಲ ಒಂದು ಬೌಂಡ್ರಿ ಇರಬೇಕು. ಅದು ನಿಮ್ಮ ಮನೆಯೇ ಆಗಿರ್ಬೇಕು, ನಿಮ್ಮ ಮನೆಯ ಮಲ್ಗೋ ಕೋಣೆ ಮಾತ್ರ ಆಗಿರ್ಬೇಕು. ತಪ್ಪಿದ್ರೆ ಏನಾಗುತ್ತೆ, ಹಿಂಗೆ ನೀವೇ ತಲೆ ಎತ್ಕೊಂಡು ಓಡಾಡಕ್ಕಾಗಲ್ಲ, ಮರ್ಯಾದೆ ಹೋಯ್ತು ಅಂತ ನಿಮ್ಮ ಪಾಡಿಗೆ ನೀವೇ ಜೀವವನ್ನ ಕೊನೆಗೊಳಿಸ್ಕೊಳ್ತೀರಿ. ಹೆಣ ಆಗೋಗಿದ್ದಾನು. ಈ ಘಟನೆ ಆಗಿ 2 ದಿನಕ್ಕೆ ಇನ್ಸ್ಟಂಟ್ ಕರ್ಮ ಅಲ್ಲೇ ವಾಪಸ್ ಹೊಡೆದಿದೆ. ಈಗ ಮತ್ತೊಂದ್ ಕಡೆ ಇನ್ನೊಂದು ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ಸೋಷಿಯಲ್ ಮೀಡಿಯಾ ನಿಜಕ್ಕೂ ಒಂದು ಒಳ್ಳೆ ವೆಪನ್, ತುಂಬಾ ಚೆನ್ನಾಗಿ ಫೈಟ್ ಮಾಡ್ಬೋದು ನ್ಯಾಯದ ಪರವಾಗಿ. ಬಟ್ ಆ ಹೆಣ್ಮಗ್ಳು ಫೋಟೋವನ್ನು ಎಲ್ಲ ಕಡೆ ರಿವೀಲ್ ಮಾಡಿದ್ದಾರೆ. ಈಗ ಆ ಹೆಣ್ಮಗ್ಳು ಮನೆಯವ್ರ ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ. ಅವ್ರದ್ದೇನ್ ತಪ್ಪಿದೆ? ಆ ಹೆಣ್ಮಗ್ಳು ತಪ್ಪು, ಜೆನ್ಜಿ ಯುಗ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ದಾರೆ. ನಾವು ಅದಕ್ಕೆ ಆರೋಪ ಮಾಡೋದು ಅಥವಾ ಅದ್ರ ಬಗ್ಗೆ ಮಾತಾಡೋದು ಬೇಡ. ಅದಕ್ಕೆ ಆ ವಯಸ್ಸಲ್ಲಿ ಅದೇನು ಅನ್ನೋದು ಗೊತ್ತಿತ್ತೋ ಗೊತ್ತಿಲ್ವೋ, ಅಥವಾ ಅದು ಯಾವುದೋ ಆಸೆಗೋಸ್ಕರ ಅದು ಹ್ಞೂ ಅಂತೋ ನಮಗೆ ಗೊತ್ತಿಲ್ಲ. ಆ ಹೆಣ್ಮಗ್ಳ ಬಗ್ಗೆ ಮಾತಾಡೋದು ಬೇಡ. ಬಟ್ ಇವನು ಊರು ಮನೆ ಹುಡುಗಿ, ಅದು ಹುಡ್ದಾಗಿಂದ ಹಿಡಿದು ಆಕೆಯ ಪ್ರತಿಯೊಂದು ಬೆಳವಣಿಗೆಯನ್ನು ಗಮನಿಸಿರ್ತೀರಿ ನೀವು, ಪ್ರತಿಯೊಂದು ಬೆಳವಣಿಗೆಯನ್ನು ಗಮನಿಸಿರ್ತೀರಿ. ಅಂತ ಮಗು ಮುಖವನ್ನ ನೀವು ನೋಡಿ, ನಿನ್ಗೆ ಅಲ್ಲೂ ಕೂಡ ನಿನ್ನ ಕಾಮ ಅನ್ನೋದು ನೆತ್ತಿಗೆ ಇರುತ್ತೆ ಅಂದಾಗ, ನೀನು ಪ್ರಾಣಿಗಳಿಗಿಂತ ಕಡೆ. ನಾಯಿ ಮರಿ ಹಾಕಿದ್ರೆ ಅದು ಗಂಡಾಗಿರ್ಲಿ, ಅದು ದೊಡ್ಡದಾಗ್ತಾ ಇದ್ದಂಗೆ ಗಂಡು ಹೆಣ್ಣು ಅದೆರಡು ಕೂಡ ಸಮ್ಮಿಲನ ಆಗಲ್ಲ. ಅವೆರಡು ಮಗನ ಸ್ಥಾನವನ್ನೇ ಕೊನೆವರೆಗೂ ಕೊಡುತ್ತೆ. ಆ ಪ್ರಾಣಿಗಳಿಗಿರೋ ಬುದ್ಧಿ, ಕನಿಷ್ಠ ಪ್ರಜ್ಞೆ ನಿಮ್ಮ ಕಾಮ ಅನ್ನೋದು ನೆತ್ತಿಗೆ ಇರಿದಾಗ ನಿಮ್ಗೆ ಮನುಷ್ಯರುಗಳಿಗಿಲ್ಲ ಅಂದಾಗ, ನಾಯಿಗಳು ಹೊಂದ್ಕೊಳ್ತಾವಲ್ರಿ, ನಾಯಿಗಳಿಗೆ ಗೊತ್ತಾಗುತ್ತೆ ತಾಯಿ ಮಗನ್ ಸಂಬಂಧ ಇದು, ಅದ್ರ ಅವ್ರ ಜೊತೆ ಇಂಥ ಕ್ರಿಯೆಯಲ್ಲಿ ನಾನು ಭಾಗಿಯಾಗಬಾರ್ದು ಅಂತ ನಾಯಿಗಳಿಗೆ ಗೊತ್ತಾಗ್ತಾ ಇದೆ. ಬಾಯಿ ಬರೋ ಬುದ್ಧಿ ಇರೋ ಮನುಷ್ಯರುಗಳು ನಿಮಗೆ ಗೊತ್ತಾಗಿಲ್ಲ ಅಂದ್ರೆ, ನಾರಾಯಣ್ ರಾವ್ ಅಂತ ಇವನ ಹೆಸರು, TDP ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾನೆ. ಈಗೊಂದು viral ಆಗ್ತಾ ಇದೆ, ಇದೇ TDP ಪಕ್ಷ ಅಂದ್ರೆ ಎಲೆಕ್ಷನ್ಗಿಂತ ಮುಂಚೆ ಚಂದ್ರಬಾಬು ನಾಯ್ಡು ಅವರು ಹೆಣ್ಮಕ್ಳು ಸೇಫ್ಟಿ ಮುಖ್ಯ, ಇನ್ ಕೇಸ್ ಇಂಥ ಘಟನೆಗಳೇನಾದ್ರೂ ಆಗ್ಬಿಟ್ರೆ ಮಾರನೇ ದಿನನೇ ಅವನು ನೇಣು ಹಾಕಬೇಕು, ಹಂಗೆ ಮಾಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದೀಗ ಸಿಕ್ಕಾಪಟ್ಟೆ viral ಆಗ್ತಾ ಇದೆ. ಅದೇನಾದ್ರೂ ಆಗ್ಲಿ ಬಿಡಿ, ಇನ್ಸ್ಟೆಂಟ್ ಕರ್ಮ, ಅವನ ಜೀವ ಅವನೇ ತಕ್ಕೊಂಡಿದ್ದಾನೆ. ನೋಡಿ, ಶತ್ರುಗಳು ಸತ್ತಾಗ್ಲೂ ಕೂಡ ಅಯ್ಯೋ ಪಾಪ ಅಂತ ಕಣ್ಣೀರ್ ಬರುತ್ತೆ. ಬಟ್ ಇಂಥ ಪಾಪಿಗಳು ಸತ್ತಾಗ ಹಾಳಾಗಿ ಹೋದ್ರು ಹೋಗ್ಲಿ ಅಂತ ಎಲ್ಲರೂ ಅಂತ ಇದ್ದಾರೆ. ನಮಗೂ ಕೂಡ ಅದು ಅನ್ಸಿದ ಹಂಗೆ, ಯಾವ ಧೈರ್ಯದ ಮೇಲೆ ಹೆಣ್ಮಕ್ಳನ್ನ ದೂರದ ಹಾಸ್ಟೆಲ್ಗಳಲ್ಲಿ ಅಥವಾ ಯಾರ್ದೋ ದೂರದ ಪರಿಚಯಸ್ಥರ ಮನೆಯಲ್ಲಿ ನನ್ನ ಮಗಳು ಓದ್ಲಿ ಚೆನ್ನಾಗಿ ಅಂತ ಯಾವ ಧೈರ್ಯದ ಮೇಲೆ ಬಿಡ್ಬೇಕು ಹಾಗಾದ್ರೆ?
ಇವನ ಸಾವಿಗೆ ಕಣ್ಣೀರ್ ಹಾಕ್ಬೇಕಾ, ಮರುಕ ವ್ಯಕ್ತಪಡಿಸ್ಬೇಕಾ, ಅಥವಾ ಏನ್ ಅನ್ಬೇಕು? ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು? ಹೆಣ್ಮಕ್ಳು ಸೇಫ್ಟಿ ಎಷ್ಟು ಮಟ್ಟಿಗಿದೆ ಅಂತ ಅನ್ನಿಸ್ತು? ಆಮೇಲೆ ತೀರಾ ಗುರುತು ಪರಿಚಯ ಇರುವಂಥವ್ರು ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳನ್ನ ಕಾಮದ ದೃಷ್ಟಿಯಿಂದ ನೋಡ್ತಾರೆ ಅಂದಾಗ ಹೇಗೆ ಅವ್ರನ್ನ ಸೇಫ್ಟಿ ಮಾಡ್ಕೊಳ್ಬೇಕು? ವಿಡಿಯೋ ಏನೋ ಅನ್ನಿಸ್ತು ಅಂತ ಕಾಮೆಂಟ್ ಹಾಕಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಬಾಯ್.